ಮಂಡ್ಯದಲ್ಲಿ ಪರಿಶಿಷ್ಟ ಜಾತಿ ಬಲಗೈ ಸಮುದಾಯ ಒಳ ಮೀಸಲಾತಿ ರಕ್ಷಣಾ ಸಮಿತಿ ವತಿಯಿಂದ ಪ್ರತಿಭಟನೆ. ಮಂಡ್ಯ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಪರಿಶಿಷ್ಟ ಜಾತಿ ಬಲಗೈ ಸಮುದಾಯ ಒಳ ಮೀಸಲಾತಿ ರಕ್ಷಣಾ ಸಮಿತಿ ವತಿಯಿಂದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಅಧ್ಯಕ್ಷತೆಯಲ್ಲಿ ಒಳ ಮೀಸಲಾತಿ ಏಕಸದಸ್ಯ ವಿಚಾರಣಾ ಆಯೋಗವು ಸರ್ಕಾರಕ್ಕೆ ಸಲ್ಲಿಸಿರುವ ವರದಿಯಲ್ಲಿ ಪರಿಶಿಷ್ಟ ಜಾತಿ ಬೆಳಗಾವಿ ಸಮುದಾಯಕ್ಕೆ ಸೇರಿದ ಪರ್ಯಾಯ ಪರವಾನ್ ಜಾತಿಯನ್ನು ಎಡಗೈ ಪಂಗಡಕ್ಕೆ ಸೇರಿಸಿರುವುದಲ್ಲದೆ ಬಲಗೈ ಸಮುದಾಯದ ಸೇರಿದ ಇನ್ನೂ ಹಲವು ಜಾತಿಗಳ ಅತ್ಯಂತ ಹಿಂದುಳಿದ ಜಾತಿಗಳ ಗುಂಪಿಗೆ ಸೇರಿಸಿ ಬಲಗೈ ಸಮುದಾಯದ ಜನಸಂಖ್ಯೆಯನ್ನು ಉದ್ದೇಶಪೂರ್ವಕವಾಗಿ ಕಡಿಮೆ ಮಾಡಿರುವುದಲ್ಲದೆ ಜಾತಿಯೇ ಅಲ್ಲದ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಜಾಂಬವ ಸಮೂಹಕ್ಕೆ ಶೇಕಡ 1ರಷ್ಟು ಮೀಸಲಾತಿಯನ್ನು ನಿಗದಿಪಡಿಸಿರುವುದನ್ನು ರದ್ದುಪಡಿಸಿ ಸದರಿ ಮೀಸಲಾತಿಯನ್ನು ಸಂಬಂಧಿಸಿದಂತೆ ಜಾತಿಗಳಿಗೆ ಹಂಚಿಕೆ ಮಾಡಲು ಸಚಿವ ಸಂಪುಟದ ಉಪಸಮಿತಿ ರಚಿಸಿ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಇಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಈಗ ನಮಗೆ 5% ಅಂತ ಮಾಡಿದಾರಲ್ಲ, ಇದು ತುಂಬ ಅನ್ಯಾಯ ಆಗಿದೆ. ಇದು ಸಾರ್ವಜನಿಕವಾಗಿ ಚರ್ಚೆ ಆಗಬೇಕು. ಚರ್ಚೆ ಆಗಿ ಸ್ಪಷ್ಟವಾದಂಥ ನಿಖರವಾದಂಥ ಉತ್ತರ ಬರಬೇಕು. ತದನಂತರ ಅದು ಜಾರಿ ಆಗಬೇಕು. ಅಲ್ಲಿವರೆಗೆ ಈ ಒಳ ಮೀಸಲಾತಿ ಜಾರಿ ವಿಚಾರದಲ್ಲಿ ನಾವೆಲ್ಲ ಒಕ್ಕೂರ್ಲಿಂದ ಹೋರಾಟ ಮಾಡಬೇಕಾಗಿದೆ. ನ್ಯಾಯ ಸಿಗೋವರೆಗೂ ಈ ರಾಜ್ಯ ಸರ್ಕಾರಕ್ಕೆ ನಾವು ಈ ವರದಿ ವಿಚಾರದಲ್ಲಿ ವಿರೋಧವನ್ನು ಮಾಡಿ ರಾಜ್ಯಾದ್ಯಂತ ಹೋರಾಟವನ್ನು ಕೈಗೊಳ್ಳಬೇಕಾಗಿದೆ. ಬಂಧುಗಳೇ, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್.
ಬಲಗೈ ಜಾತಿಯ ಹೋರಾಟಕ್ಕೆ, ಬಲಗೈ ಜಾತಿಯ ಹೋರಾಟಕ್ಕೆ, ಬಲಗೈ ಜಾತಿಯ ಹೋರಾಟಕ್ಕೆ, ಬಲಗೈ ಜಾತಿಯ ಹೋರಾಟಕ್ಕೆ. ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಹೋರಾಟಕ್ಕೆ, ಬಲಗೈ ಹೋರಾಟಕ್ಕೆ.
ಅಯ್ಯೋ! ಅನ್ಯಾಯ! ಅಯ್ಯಯ್ಯೋ! ಅನ್ಯಾಯ! ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ನಾಗಮೋಹನ್ ದಾಸ್ ಅವರ ವೈಜ್ಞಾನಿಕ ತೀರ್ಮಾನ ಬೇಡವೇ ಬೇಡ?
ಬೇಡ, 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 ಬೇಡ!
ನಾಗಮೋಹನ್ ದಾಸ್ ಅವರ ವೈಜ್ಞಾನಿಕ ತೀರ್ಮಾನ.
ಬೇಡವ ಬೇಡ? ಬೇಡ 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 ಬೇಡ. ನಾಗಮೋಹನ್ ದಾಸ್ ಅವರ ವೈಜ್ಞಾನಿಕ ತೀರ್ಮಾನ ಬೇಡವ ಬೇಡ? ಬೇಡ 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 ಬೇಡ. ನಾಗಮೋಹನ್ ದಾಸ್ ಅವರ ವೈಜ್ಞಾನಿಕ ತೀರ್ಮಾನಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ನಾಗಮೋಹನ್ ದಾಸ್ ಅವರ ವೈಜ್ಞಾನಿಕ ತೀರ್ಮಾನಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ.
ಯಾಕೆ ಅಂತ ಹೇಳಿದ್ರೆ ಯಾವ್ಯಾವ ಜಾತಿ ಏನೇನು ಕಸುಬು ಮಾಡ್ತಾ ಇದೆ, ಅವ್ರ ಹಿನ್ನೆಲೆ ಏನು, ಅವ್ರು ಯಾವತ್ತಿನಿಂದ ಇಲ್ಲಿ ಅಸ್ಪೃಶ್ಯರಾಗಿದ್ದಾರೆ ಅಂತಕ್ಕಂಥ ವಿಚಾರ ಯಾರಿಗೆ ಗೊತ್ತಿದೆ? ಅದು ಮಾನವಶಾಸ್ತ್ರಜ್ಞರಿಗೆ ಗೊತ್ತಿದೆ, ಸಮಾಜಶಾಸ್ತ್ರಜ್ಞರಿಗೆ ಗೊತ್ತಿದೆ. ಹಾಗಾಗಿ ಒಬ್ಬ ಸಮಾಜಶಾಸ್ತ್ರಜ್ಞ ಮತ್ತು ಒಬ್ಬ ಮಾನವಶಾಸ್ತ್ರಜ್ಞನ ನಾನು ಅವತ್ತೇ ನಾಗಮೋಹನ್ ದಾಸ್ ಏನು ಏಕಸದಸ್ಯ ಆಯೋಗ ರಚನೆ ಆಯ್ತಲ್ಲ, ಆ ಆಯೋಗದ ಸಂದರ್ಭದಲ್ಲೇ ಇವರಿಬ್ಬರನ್ನ ಸದಸ್ಯರನ್ನಾಗಿ ಮಾಡಬೇಕಾಗಿತ್ತು. ಅಂದರೆ ಮಾನವಶಾಸ್ತ್ರಜ್ಞ ಮತ್ತು ಸಮಾಜಶಾಸ್ತ್ರಜ್ಞನ. ಆಗ ಇಂಥ ಅಧ್ವಾನಗಳು ಅವಾಂತರಗಳು ನಡೀತಾ ಇರಲಿಲ್ಲ. ಈಗ ಆಗೋಗ್ಬಿಟ್ಟಿದೆ. ಈಗಲೂ ಕಾಲ ಮಿಂಚಿಲ್ಲ. ಸರ್ಕಾರ ಅದಕ್ಕೆ ಒಂದು ಸಚಿವ ಸಂಪುಟದ ಉಪಸಮಿತಿಯನ್ನ ನೇಮಕ ಮಾಡಿ ಅದಕ್ಕೆ ಈ ಮಾನವಶಾಸ್ತ್ರಜ್ಞ ಮತ್ತು ಈ ಮಾನವಶಾಸ್ತ್ರಜ್ಞ ಮತ್ತು ಸಮಾಜಶಾಸ್ತ್ರಜ್ಞನ ನೆರವಿನೊಂದಿಗೆ ಈ ಸಚಿವ ಸಂಪುಟದ ಉಪಸಮಿತಿ ಇದನ್ನು ವೈಜ್ಞಾನಿಕವಾಗಿ ಮಾಡಬೇಕು. ಕೆಲವು ತಪ್ಪುಗಳಾಗಿದ್ದಾವೆ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ. ಆ ತಪ್ಪುಗಳನ್ನು ಸರಿಪಡಿಸೋದಿಕ್ಕೆ ಈ ಒಂದು ಉಪಸಮಿತಿಯನ್ನು ಮಾಡಿ ಅದರ ಮುಂದೆ ಇಟ್ಟು ಆದಷ್ಟು ಶೀಘ್ರ ನಾವು ಕಾಲಹರಣ ಮಾಡೋದಕ್ಕೆ ಬೇರೆ ನಮ್ಮ ಸಹೋದರ ಸಂಘಟನೆಯವರು, ಸಹೋದರ ಇರ್ತಕ್ಕಂಥ ಜಾತಿಗಳು ನಮ್ಮನ್ನು ಅನುಮಾನದಿಂದ ನೋಡ್ತವೆ. ಆದರೆ ಅಗತ್ಯ ಇಲ್ಲ. ಯಾಕೆಂದರೆ ದಲಿತ ಚಳುವಳಿ ಯಾವತ್ತೂ ಕೂಡ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಚಳುವಳಿ ಒಳಗೆ ಭಾಗವಹಿಸಿದವರೇ ಇದ್ದೀರಿ. ನಾವು ಯಾವತ್ತೂ ಜಾತಿ ಮುಖ ನೋಡಿಲ್ಲ. ಒಕ್ಕಲಿಗರ ಮಹಿಳೆಯರಿಗೆ ಅನ್ಯಾಯ ಆದಾಗಲೂ ನಾವು ಚಳುವಳಿ ಮಾಡಿದ್ದೀವಿ. ಕುಂಬಾರರ ಹೆಣ್ಮಗಳಿಗೆ ಅನ್ಯಾಯ ಆದಾಗೆ, ದೌರ್ಜನ್ಯ ಆಗಿ ಕೊಲೆ ಆದಾಗಲೂ ಕೂಡ, ಅತ್ಯಾಚಾರ ಆದಾಗಲೂ ಕೂಡ ನಾವು ಅನಸೂಯಮ್ಮ ಕೋಲಾರದಿಂದ ಜಾಥಾ ಮಾಡಿದ್ದೀವಿ ಬೆಂಗಳೂರುವರೆಗೆ. ಹೀಗೆ ನಮ್ಗೆ ಜಾತಿಯೇ ಇಲ್ಲ. ಒಕ್ಕಲಿಗ ಸಮುದಾಯದ ಹೆಣ್ಮಕ್ಳಿಗೆ ಅನ್ಯಾಯ ಆದಾಗಲೂ ನಾವು ಏನಾಗ್ತಾ ಹಳ್ಳಿ ವಿಚಾರದಲ್ಲಿ ಜಾಥಾ ಮಾಡಿದ್ದೀವಿ. ಲಂಕೇಶ್ರಂತವ್ರು ಬಂದಿದ್ದಾರೆ. ಹಾಗಾಗಿ ನಾವು ಬಯಸ್ಡ್ ಆಗೋದು, ಪಕ್ಷಪಾತಿ ಆಗೋದು, ಜಾತಿ ಪರವಾಗಿ ನಿಲ್ಲುವಂಥದ್ದೇ ಅಲ್ವೇ ಅಲ್ಲ. ನಮಗೆ ನ್ಯಾಯ ಮುಖ್ಯ, ನ್ಯಾಯವಾದ ಮುಖ್ಯ, ನಮಗೆ ನ್ಯಾಯ ಮುಖ್ಯ. ಜೊತೆಗೆ ಈ ಥರದ ಒಂದು ಹೋರಾಟದಲ್ಲಿ ಜಾತ್ಯತೀತವಾಗಿ ನಡ್ಕೊಳ್ತಕ್ಕಂಥದ್ದನ್ನು ನಮಗೆ ಯಾರು ಪಾಠ ಹೇಳ್ಕೊಡ್ಬೇಕಾದ ಅಗತ್ಯ ಇಲ್ಲ. ನಮ್ಗೆ ಅಂಬೇಡ್ಕರ್ ಕಲಿಸಿದ್ದಾರೆ, ಅಂಬೇಡ್ಕರ್ ವಿಚಾರಧಾರೆಗಳನ್ನ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಯಾರೊಬ್ಬರು ಕೂಡ ನಮಗೆ ಆ ಪಾಠ ಹೇಳ್ಕೊಡ್ಬೇಕಾದ್ದಿಲ್ಲ. ಹಾಗಾಗಿ ದಯಮಾಡಿ ಬಂಧುಗಳೇ, ಇದು ನಮೂದಿಸಿ ಸರ್ಕಾರಿ ಆದೇಶ ಹೊರಡಿಸುವುದು. ಸದರಿ ಆದೇಶವನ್ನು ಶ್ರೀಯುತ ಎಡ್ಜರ್ ಥಾಮ್ಸನ್ ಮತ್ತು ಕೆ ರಂಗಾಚಾರಿ ಸಂಶೋಧನೆ ಮಾಡಿ ಬರೆದಿರುವ Caste and Tribes of Southern India ಪುಸ್ತಕದ ಆಧಾರದ ಮೇಲೆ ಬಲಗೈ ಸಮುದಾಯವನ್ನು ಗುರುತಿಸಿ ಅದರ ಜನಸಂಖ್ಯೆಯನ್ನು ಒಟ್ಟುಗೂಡಿಸುವುದು ಹಾಗೂ ಮೀಸಲಾತಿ ಪ್ರಮಾಣವನ್ನು ಮರು ಹಂಚಿಕೆ ಮಾಡುವುದು. ಎರಡನೇದು, ಸಮೀಕ್ಷೆಯನ್ನು ಸಮರ್ಪಕವಾಗಿ ಮನೆ ಮನೆಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸದೇ ಇರುವುದರಿಂದ ಸಂಗ್ರಹಿಸಿರುವ ದತ್ತಾಂಶಗಳನ್ನು ಕ್ರೋಢೀಕರಿಸಲು 15 ದಿನಗಳ ಕಾಲಾವಕಾಶ ನೀಡಿ ಆಕ್ಷೇಪಣೆಗಳನ್ನು ಮುತ್ರಾಂಶದ ಮೂಲಕ ಆಹ್ವಾನಿಸುವುದು. ಮೂರನೇದು, ಸ್ವೀಕೃತ ದೂರುಗಳನ್ನು, ಮನವಿಗಳನ್ನು ಆಧರಿಸಿ ಸೂಕ್ತವಾಗಿ ಸಮಂಜಸವಾಗಿ ಮೀಸಲಾತಿ ಮರು ಹಂಚಿಕೆಗೆ ಕ್ರಮವಹಿಸುವುದು.
ಸರಿ, ಅದನ್ನೆಲ್ಲ ಇಟ್ಕೊಳ್ಳಿ, ಅವ್ರು ಬಂದ್ಮೇಲೆ ಸಾಯಂಕಾಲ ಕಲೆಕ್ಟ್ ಮಾಡ್ಕೊತಾರೆ.
ನಾಲ್ಕನೇದು, ಆಯೋಗವು ದುರುದ್ದೇಶಪೂರ್ವಕವಾಗಿ ಪರಯ್ಯ ಮತ್ತು ಪರವನ್ ಸಮುದಾಯವನ್ನು ಎಡಗೈ ಗುಂಪಿಗೆ ಸೇರಿಸುವುದನ್ನು ರದ್ದುಪಡಿಸಿ ಬಲಗೈ ಗುಂಪಿಗೆ
ಆಶಾ ಆಶಾ ಅವ್ರಿಗೆ ತಾನೆ ಶ್ರೀಧರ
ಅದು ನಿಮ್ಮ ಹತ್ರನೇ ಇಟ್ಕೊಳ್ಳಿ,
ಸೇರ್ಪಡೆಗೊಳಿಸುವುದು.
ಶ್ರೀಧರ.
ಐದನೇದು, ಶೇಕಡ 1ರ ಗುಂಪಿಗೆ ಸೇರ್ಪಡೆಗೊಳಿಸಿರುವ ಬಲಗೈ ಗುಂಪಿನ ಜನಾಂಗಗಳನ್ನು ಪರಿಷ್ಕರಿಸಿ ಶ್ರೀಯುತ ಎಡ್ಗರ್ ಥಾಮ್ಸನ್ ಮತ್ತು ಕೆ ರಂಗಾಚಾರಿ ಅವರ ಸಂಶೋಧನೆಯಂತೆ ಬಲಗೈ ಗುಂಪಿಗೆ ಸೇರ್ಪಡೆಗೊಳಿಸುವುದು ಹಾಗೂ ಜನಸಂಖ್ಯೆಯನ್ನು ಬಲಗೈ ಗುಂಪಿನ ಲೆಕ್ಕಕ್ಕೆ ತೆಗೆದುಕೊಳ್ಳುವುದು.
ಯಾಕಂತಂದ್ರೆ ಹಾಂ ಹಾಂ ಸರಿ, ಹಾಂ ಸರಿ ಸರಿ ಸರಿ, ಆಯ್ತು. ಓಕೆ, ಹಾಂ ಓಕೆ ಓಕೆ, ಚಾರ್ಜ್ ನಿಮ್ಮ ಹತ್ರ ಇರಲಿ.
ಆರನೇದು, ಜಾತಿಗಳೇ ಅಲ್ಲದ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಸಮೂಹಗಳಿಗೆ ನಿಗದಿಪಡಿಸಿರುವ ಶೇಕಡ 1ರಷ್ಟು ಮೀಸಲಾತಿಯನ್ನು ರದ್ದುಪಡಿಸಿ ಆಯಾ ಜಾತಿಗಳಿಗೆ ಮರು ಹಂಚಿಕೆ ಮಾಡುವುದು. ನ್ಯಾಯಮೂರ್ತಿ ಶ್ರೀ ನಾಗಮೋಹನ್ ದಾಸ್ ರವರ ಆಯೋಗದ ವರದಿಯಲ್ಲಿರುವ ನ್ಯೂನತೆ ಆಗಿರುವ ತಪ್ಪುಗಳನ್ನು ಸಮಗ್ರವಾಗಿ ಪರಿಶೀಲಿಸಿ ಪರಿಷ್ಕರಣೆ ಮಾಡಲು ಇಬ್ಬರು ಆಂಥ್ರೋಪಾಲಜಿಸ್ಟ್ ಮತ್ತು ಸಮಾಜಶಾಸ್ತ್ರಜ್ಞ ಹಾಗೂ ಮಾನವಶಾಸ್ತ್ರಜ್ಞರನ್ನು ಒಳಗೊಂಡಂತೆ ಸಚಿವ ಸಂಪುಟದ ಉಪಸಮಿತಿ ರಚಿಸಿ ಉಪಸಮಿತಿಯ ಶಿಫಾರಸಿನಂತೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವುದು.
ಸರ್ ಈ ಕಡೆ, ಸರ್ ಈ ಕಡೆ ಮೊಬೈಲ್ ಇಳಿಸ್ರಿ.
ಲೋಗೋ ಇದು ಮೈಕು ಕೆಳಗಿಲ್ಸಮ್ಮ.
Okay sir.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.